ಜಗತ್ತಿನ ಸುಂದರವಾದ ಹೆಬ್ಬೆ ಫಾಲ್ಸ್ಗೆ ಸ್ವಾಗತ ಸುಸ್ವಾಗತ. ಅದಕ್ಕಿಂತ ಮುಂಚೆ ನಾವು ಹೆಂಗೆ ಎಂಟ್ರ್ ಆದ್ವಿ ಅನ್ನೋದು ತಿಳ್ಕೊಳ್ಳೋನು ಬರ್ರಿ ದೋಸ್ತರ. ನಮ್ಮ ಊರು ಬಂದ್ಬಿಟ್ಟು ಜಮಖಂಡಿ ಅಂತ. ಜಮಖಂಡಿಯಿಂದ ಕಾರ್ ತೊಗೊಂಡು ಅಲ್ಲಿಂತ್ರ ಹುಬ್ಳ್ಯಾಗ ಒಂದು ಖಡಕ್ ಚಾ ಕುಡಿದು, ಅಲ್ಲಿಂತ್ರ ದಾವಣಗೆರೆ ಒಳಗೊಂದು ಮಸಾಲೆ ದೋಸೆ ತಿಂದು ಹಂಗೆ ಬಂದಿದ್ದು ಸ್ವರ್ಗಗಳ ನಾಡು ಅಂತಾರಲ್ಲ ಅಂಥ ಊರಿಗೆ ಚಿಕ್ಕಮಗಳೂರಿಗೆ. ಚಿಕ್ಕಮಗಳೂರಿಂತ್ರ ಮತ್ತೆ 65 ಕಿಲೋಮೀಟ್ರ್ ಹೋದ್ವಿ. ಅಲ್ಲಿ ಸಿಕ್ಕಿದ್ದ ನಮಗೆ ಹೆಬ್ಬೆ ಫಾಲ್ಸದ ಒಂದು ಚೆಕ್ ಪಾಯಿಂಟ್. ಅಲ್ಲಿಂದ ಒಂದು ಅರಣ್ಯ ಅಧಿಕಾರಿಗಳ ಜೀಪ್ ತೊಗೊಂಡು ಎಂಟ್ರ್ ಆದ್ವಿ. ನಾವು 4 ಜನ ಇದ್ವಿ ದೋಸ್ತರ. ಮತ್ತು ಇನ್ನೊಂದು ಏನಂದ್ರೆ ಸುತ್ತಮುತ್ತಲು ಫಾಗ್ ಇರುತ್ತ ದೋಸ್ತರ. ಬಾಜುಕ್ ಏನು ಕಾಣಿಸಂಗಿಲ್ಲ, ಫುಲ್ ವೈಟ್ ಮೋಡಗಳು, ಫುಲ್ ನಿಮಗೆ ಕೈಗೆ ಹತ್ತಿದವ್ರ ಥರ ಭಾಸ ಆಗುತ್ತೆ. ಮತ್ತು ದೋಸ್ತ ನೆನಪಿಟ್ರಿ, ಇಲ್ಲಿ ಯಾವುದೇ ಪ್ರೈವೇಟ್ ವೆಹಿಕಲ್ ಆಗಲಿ ಕಾರ್ ಆಗಲಿ ಯಾವುದು ಹೋಗಂಗಿಲ್ಲ. ಅರಣ್ಯ ಅಧಿಕಾರಿಗಳ ಜೀಪ್ ತೊಗೊಂಡೆ ಇಲ್ಲಿ ಒಳಗೆ ಎಂಟ್ರ್ ಆಗಬೇಕು. ಹಂಗೆ ಜೀಪ್ ಒಳಗೆ ರೈಡ್ ಮಾಡ್ತಾ ಮಾಡ್ತಾ ಅಡ್ವೆಂಚರ್ ಎಂಜಾಯ್ ಮಾಡ್ತಾ ಹಂಗೆ ದೋಸ್ತರ ಜೋಡಿ ಸ್ವಲ್ಪ ಚಾಷ್ಟಿ ಮಾಡ್ಕೋತ ಹಂಗೆ ಕಾಡುಗಳೊಳಗೆ ಕಾಡು ಪ್ರಾಣಿಗಳನ್ನ ನೋಡ್ಕೋತ ಫುಲ್ ಗಿಚ್ ಎಂಜಾಯ್ ಆಗುತ್ತಾ ದೋಸ್ತರ. ಆ ಜಿಟಿ ಜಿಟಿ ಹನಿಗಳು ಮಾರಿಗೆ ಸಿಡಿದಾಗಂತರೂ ಮಸ್ತ್ ಅನ್ಸುತ್ತಾ ದೋಸ್ತರ. ಕಿಟಕಿಯಿಂದ ಹೊರಗೆ ನೋಡಿದ್ರೆ ಅದೊಂಥರ ಸ್ವರ್ಗ ನೋಡ್ರಿ. ಎಷ್ಟು ಚಂದ ಗಿಡಗಳ ಅವ, ಎಷ್ಟು ಚಂದ ಮೋಡಗಳ.
ಹಂಗೆ ಆ ಹೊರಗಿನ ವಾತಾವರಣ ಫುಲ್ ಭಾರಿ ಅನಿಸ್ಬಿಡ್ತದೆ ನೋಡ್ರಿ.
ಫುಲ್ ಜೀಪ್ ಗುಡ್ಡದ ಮ್ಯಾಲೆ ಏರ್ಕೋತ ಇನ್ನೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅಲ್ಲೆಲ್ಲ ನಡು ಒಂದೊಂದು ಕಾಡು ಪ್ರಾಣಿಗಳು ಬಂದು ನಿಂತಿರ್ತಾವೆ. ಮತ್ತು ಜೀಪ್ ಮಾತ್ರ ಫುಲ್ ಸಫಾರಿ ಮಾಡ್ಕೋತ ರಾಡಿ ಒಳಗೆ ರೋಡ್ ಒಳಗೆ
ಹಂಗೆ ಪಾಸ್ ಹಾಕೋತ ಜೀಪ ಗುಡ್ಡದ ಮ್ಯಾಲೆ ಇನ್ನಷ್ಟು ಹೈಟ್ ಹೋಯ್ತೈತಿ. ಅಲ್ಲಿ ಮಂಜ ನೋಡಿದ್ರೆ ಒಂದು ಕ್ಷಣ ನಿಮ್ಮ ಮೈ ಮರೆತು ಬಿಡ್ತೀರಿ, ಅಷ್ಟು ಭಾರಿ ಮಂಜ.
ನಿಮ್ಮ ಲೈಫ್ನ್ಯಾಗ ಇಂಥ ಎಕ್ಸ್ಪೀರಿಯನ್ಸ್ ಮತ್ತೆ ಎಲ್ಲೂ ಸಿಗಂಗಿಲ್ಲ. ನಾನಂತರೂ ನಮ್ಮ ದೋಸ್ತರ ಜೋಡಿ ಫುಲ್ ಗಿಚ್ ಎಂಜಾಯ್ ಮಾಡ್ಕೋತ ಹೋಗೀವ್ರಿ. ಮತ್ತು ಹಂಗೆ ಇನ್ನೊಂದು ಹೇಳಬೇಕಪ್ಪ ಅಂದ್ರೆ ಇಲ್ಲಿ ಹೋಗಿದ್ದ ಗೊತ್ತಾಗಂಗಿಲ್ಲ ನಿಮ್ಗೆ, ಅಷ್ಟು ಭಾರಿ ಇದು ರೈಡ್ ಇರುತ್ತೆ. ಎಲ್ಲರ ಜೋಡಿ ಚಾಷ್ಟಿ ಮಾಡ್ಕೋತ ಇದನ್ನು ಮಾಡ್ಕೋತ ನಾವು ಹೊಂಟಿದ್ವಿ.
ಹಂಗೆ ನಮ್ಮ ಜೀಪ ಒಂದು ಕಡೆ ಪಾರ್ಕಿಂಗ್ ಮಾಡಿ ಕಾಡ್ನ್ಯಾಗ ನಡ್ಕೋತ ಹೊಂಟ್ವಿ.
ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ನಡ್ಕೋತ ಒಂದು 5 ಕಿಲೋಮೀಟ್ರ್ ಒಳಗೆ ಹೋಗ್ಬೇಕು ರೀ. ಜೀಪ್ ನಿಮ್ಮನ್ನ ಅಲ್ಲೇ ಹೊರಗೆ ಡ್ರಾಪ್ ಮಾಡುತ್ತೆ. ಅದರಿಂದ ಕಾಡು ಒಳಗೆ ಒಂದು 5 ಕಿಲೋಮೀಟ್ರ್ ನಡ್ಕೋತ ಕಂಪಲ್ಸರಿ ನಿಮ್ಮ ಸ್ಪೋರ್ಟ್ಸ್ ಶೂ ಆಗಲಿ ಕ್ಯಾಶುವಲ್ ಶೂ ಆಗಲಿ ಹಾಕೊಂಬರ್ರಿ.
ಹೋಗ್ಬೇಕ್ರಿ.
ಸ್ಲೀಪರ್ ಮಾತ್ರ ಹಾಕೊಂಬರಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸ್ಲೀಪರ ಹಾಕೊಂಡು ಬಂದವ್ರ ಪರಿಸ್ಥಿತಿ ನಾವು ಅಲ್ಲಿ ನೋಡ್ತಿದ್ವಿ, ಜರ್ದು ಜರ್ದು ಬೀಳ್ತಾಯಿದ್ರು. ಅಷ್ಟು ಕೆಟ್ಟ ರಾಡಿ ಹಸಿಯಾಗಿರುತ್ತೆ ನೆಲ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಡೆಟಾಲ್ ಡಬ್ಬಿ ಕ್ಯಾರಿ ಮಾಡಿರಿ. ಯಾಕಂದ್ರೆ ಇಲ್ಲಿ ಜಿಗಣಿ ಅಂತಾರಲ್ಲ, ಅವು ಭಾಳ ಇರ್ತಾವೆ. ಎಲ್ಲಿ ಒಂದು ಸ್ವಲ್ಪ ನೀವು ಹುಲ್ಲೊಳಗೆ ಆ ಕಡೆ ಈ ಕಡೆ ಹೋದ್ರಂದ್ರೆ ಕಾಲಿಗೆ ಹತ್ಕೊಂಡು ಬಿಡ್ತಾವೆ. ಆಮೇಲೆ ಹತ್ಕೊಂಡು ಅಂದ್ರೆ ಬಿಡಿಸೋದು ಒಂದು ದೊಡ್ಡ ಸಮಸ್ಯೆ ಆಕೈತಿ. ಅದಕ್ಕೆ ದಯವಿಟ್ಟು ಒಂದು ಡೆಟಾಲ್ ಬಾಟ್ಲಿಯರೇ ಅಥವಾ ಅದೊಂದು ಸ್ಪ್ರೇ ಬರ್ತೈತಿ, ಅದನ್ನಾರೇ ಕ್ಯಾರಿ ಮಾಡಿರಿ.
ಹಂಗೆ ನಮ್ಮ ದೋಸ್ತಗೆ ಪಾವು ಕಿಲೋ ಚೀಲ ವಜ್ಜಾಗೈತೆ ನೋಡ್ರಿ, ಅವನ ಕಡೆ ಕೊಡ್ತಾನೆ ಹಿಡ್ಕೊಳಕ್ಕೆ. ಮತ್ತು ಅವ ಇದ್ದವ ಏ ನೀನೇ ಹಿಡ್ಕೊಲೆ ಅಂತೇಳಿ ವಾಪಸ್ ಕೊಡ್ತಾನು. ಮತ್ತು ನಾವು ಅಲ್ಲಿ ಹೋಗ್ತಾನು, ಹಂಗೆ ಮುಂದೆ ಕಳ್ಸ್ತಾನು. ಹಿಂಗೆ ಕಾಮಿಡಿ ಮಾಡ್ಕೋತ ಮುಂದೆ ಮಾತಾಡ್ಕೋತ ಹೋದ್ವಿ. ಅಲ್ಲಿ ದೊಡ್ಡ ದೊಡ್ಡ ಮರಗಳು, ಆ ಸಣ್ಣ ಸಣ್ಣ ಕೀಟಗಳು ಎಲ್ಲ ಒಂಥರ ಕುಚ್ಚು ಕುಚ್ಚು ಸೌಂಡ್ ಮಾಡ್ಕೋತ ಒಂಥರ ಭಾರಿ ಎಕ್ಸ್ಪೀರಿಯನ್ಸ್ ಆಕತ್ರಿ ಇಂಥ ಕಾಡ್ನ್ಯಾಗ ಹೋಗುವಾಗ. ಎಲ್ಲರೇ ನಾವು ಟ್ರೆಕ್ಕಿಂಗ್ ಹೋಗ್ಬೇಕಾದ್ರೆ ಇಂಥ ಭಾರಿ ಎಕ್ಸ್ಪೀರಿಯನ್ಸ್ ಮಾಡ್ಕೋತ ನಡ್ಕೋತ ಎಲ್ಲ ಕಡೆ ಕೇಳ್ಕೋತ ಹೋಗ್ತಿರ್ತೀವಲ್ಲ. ಒಂದು ಮರ ನೋಡ್ರಿ ಎಷ್ಟು ದೊಡ್ಡದೈತಿ. ಹಂಗೆ ಒಳಗೆ ಹಂಗೆ ತಳಗ ರಾಡಿ ಗೀಡಿ ಕೆಳಗೆ ಮಣ್ಣು ದಿಬ್ಬಿ ಇವನ್ನೆಲ್ಲ ದಾಟ್ಕೋತ ಹೋದ್ವಿ. ನಾವು ಶೂ ಹಾಕೊಂಡಿದ್ದಂತ್ರ ನಮಗೆ ಹೋಗಕ್ಕೆ ಇನ್ನಷ್ಟು ಅನುಕೂಲ ಆಕೈತೆ ಆತಂತ ಹೇಳ್ಬೋದು ದೋಸ್ತರ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಭಾಳಷ್ಟು ಒಳಗೆ ಟ್ರೆಕ್ಕಿಂಗ್ ಮಾಡ್ಕೋತ ಹೋದಾಗ ಅಲ್ಲೊಂದು ಸಣ್ಣ ಝರಿಗಳು, ಬ್ರಿಡ್ಜ್ಗಳು, ಹಂಗೆ ಅಲ್ಲಿ ಸಣ್ಣಂಗೆ ಹರಿ ನದಿಗಳು ನೋಡಿ ಇನ್ನಷ್ಟು ಮೈಂಡ್ ರಿಫ್ರೆಶ್ ಆಯಿತು ನಮ್ಗೆ. ಯಾಕಪ್ಪ ಅಂದ್ರೆ ಇಂಥಲ್ಲದು ಬಂದಾಗ ನಾವು ಇಂಥ ಪೀಸ್ಫುಲ್ ಜಾಗದಾಗ ಬಂದಾಗ ನಾವು ಎಷ್ಟು ರಿಫ್ರೆಶ್ ಆಗಿಬಿಡ್ತೀವಿ ಅಂದ್ರೆ ಆ ಪ್ರಕೃತಿ ಜೊತೆ ಒಟ್ಟು ಫುಲ್ ರಿಫ್ರೆಶ್ ಅನ್ನಿಸ್ಬಿಡ್ತದೆ ಮೈಂಡೆಲ್ಲ. ಆ ಥರ ಇಲ್ಲಿ ಸ್ಪಾಟ್ಗಳು ಇದ್ದು ಆ ಪ್ರಕೃತಿ ವಿಸ್ಮಯ ನೋಡಿದ ಕೂಡಲೇ ನಾವು ನಮ್ಮನ್ನು ಮರೆತು ಬಿಡ್ತೀವಿ. ಆ ಟೈಪ ತಿಳು ನೀರು, ಎಳನೀರಂಗೆ ಹರಿಯುವ ಆ ನೀರು ಪ್ರಕೃತಿ ಮಧ್ಯ ಭಾರಿ ಅನಿಸ್ತಿತ್ತು. ಹಂಗೆ ಫುಲ್ ಗ್ರೀನರಿ. ಅಲ್ಲೊಂದು ನಡು ಮರ ಬಿದ್ದಿದ್ದು ನೋಡಿದೀವಿ ದೋಸ್ತ ನಾವು. ಮರ ಹೆಂಗೆ ಬಿದ್ದಿತ್ತಪ್ಪ ಅಂದ್ರೆ ಫುಲ್ ದೊಡ್ಡ ಮರ ಅದು. ಯಾವ ಟೈಪ್ ದೊಡ್ಡದೈತಿಪ್ಪ ಅಂದ್ರೆ ಅದನ್ನು ನೋಡೇ ಬೆರಗಾಗಿಬಿಟ್ಟಿವಿ ನಾವು, ಅಷ್ಟು ದೊಡ್ಡ ಮರ ಅಲ್ಲಿ ಬಿದ್ದಿತ್ತು. ಹಂಗೆ ಅದರಿಂದ ದಾಟ್ಕೋತ ನೋಡ್ರಿ ನೋಡ್ರಿ ಎಷ್ಟು ದೊಡ್ಡದೈತಿ ಮರ ಇದು, ಫುಲ್ ದೊಡ್ಡದೈತಿ. ಹಂಗೆ ಇದನ್ನು ದಾಟ್ಕೋತ ಹಿಂಗೆ ಮುಂದೆ ಬಂದ್ವಿ. ಯಾಕಂದ್ರೆ ಇಂಥ ದೊಡ್ಡ ದೊಡ್ಡ ಮರಗಳು ಬಿದ್ದಿರ್ತಾವೆ ನಡು ನಡು, ಅವನ್ನೆಲ್ಲ ದಾಟ್ಕೋತ ಹೋಗಬೇಕು. ಮತ್ತು ಆಮೇಲೆ ನನ್ನ ಹಿಂದೆ ಒಂದು ಸ್ವಲ್ಪ ಏನೋ ಸೌಂಡ್ ಆಯಿತು, ಅದಕ್ಕೆ ನೋಡಿದ್ನಿ, ಅದೇನು ಇರಲಿಲ್ಲ. ಹಂಗೆ ಅಲ್ಲಿ ಹೋಗುವಾಗ ಒಂದೊಂದು ಸ್ವಲ್ಪ ಹಿಂಗೆ ಹಾಕಿರ್ತಾವೆ, ಅದೇನು ಬಿಡ್ರಿ. ಹಂಗೆ ಮುಂದೆ ಭಾಳಷ್ಟು ಇನ್ನೊಂದು ಕಿಲೋಮೀಟ್ರ್ ಹೋದ ಕೂಡಲೇ ಮತ್ತೆ ಇನ್ನೊಂದು ಬ್ರಿಡ್ಜ್ ಬಂತು. ಆ ಬ್ರಿಡ್ಜ್ ಮ್ಯಾಲೆ ಮತ್ತೊಂದು ಸ್ವಲ್ಪ ನೀರು ಹರ್ಕೋತ ನದಿ ಇತ್ತು. ಆ ನದಿನೂ ನೋಡ್ಕೋತ ಹಂಗೆ ಮುಂದೆ ಹೋದ್ವಿ. ನಾವು ಸ್ವಲ್ಪ ಅಲ್ಲಿ ಸ್ಲೈಡಿಂಗ್ ಶಾಟ್ ಇಟ್ಟೀನಿ ನೋಡ್ರಿ, ಸಣ್ಣಂಗೆ ಕ್ಯಾಮ್ರಾ ಇಟ್ಟು ಸ್ಲೈಡಿಂಗ್ ಶಾಟ್ ತೊಗೊಂಡಿನಿ. ಹಂಗೆ ಏರ್ಕೋತ ಏರ್ಕೋತ ಮುಂದೆ ಮೆಟ್ಲ ಏರ್ಕೋತ ಹೋದ್ವಿ. ಅಲ್ಲಿ ಹೋದ ಕೂಡಲೇ ಮತ್ತೆ ಇನ್ನೊಂದು ಸ್ವಲ್ಪ ಜಲಪಾತ ಸಮೀಪ ಬಂದಂಗೆ ಆಯಿತು. ಸಮೀಪ ಬಂದಂಗೆ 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 ಆ ನೀರು ನೋಡಿ ಆ ಸೌಂಡ್ ಕೇಳಿ ಇನ್ನೊಂದು ಸ್ವಲ್ಪ ನಮ್ಮ ಮೈ ಜುಮ್ ಅನಿಸ್ಬಿಡೋದು. ಯಾಕಂದ್ರೆ ಆ ಥರ ಸೌಂಡ್ ಅದ್ರದ್ದು. ಹಂಗೆ ನಡ್ಕೋತ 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 ಹೋದ್ವಿ. ಹಂಗೆ ಪ್ರವಾಸಿಗರು ಟೂರಿಸಮ್ದವ್ರು ಹಂಗೆ ಮುಂದೆ ಬಂದೇ ಬರಾತಿದ್ರು. ಅವ್ರನ್ನ ದಾಟ್ಕೊಂಡು ಆ ಕಡೆ ಈ ಕಡೆ ಶೂಟ್ ಮಾಡ್ಕೋತ ಹಂಗೆ ಮುಂದೆ ಹೋದ್ವಿ. ಅಲ್ಲಿಂದ ಹರಿ ಸೌಂಡ್ ಐತ್ಲಾ ದೋಸ್ತರ, ಆಸಮ್. ಇದಂತೂ ಹೇಳೋಕ್ಕಾಗೋಲ್ಲ, ಅಷ್ಟು ಭಾರಿ ಹರಿ ಸೌಂಡ. ಚರ್ರ್ ಅಂತ ಹೇಳಿ ಕಿವ್ಯಾಗ ಬಡಿದ್ರೆ ಇನ್ನೊಂದು ಸ್ವಲ್ಪ ನಮ್ಗೆ ಹುರುಪು ಹೆಚ್ಚಾಗೋದು. ಹಂಗೆ ನಡ್ಕೋತ ಮುಂದೆ ಹೋದ್ವಿ. ಹೋದ ತಕ್ಷಣ ಹಂಗೆ ನಮ್ಮದು ಒಂದು ಸೆಲ್ಫಿ ವಿಡಿಯೋ ಇರಲಿ ಅಂತೇಳಿ ಫ್ರಂಟ್ ಕ್ಯಾಮ್ರಾ ಓಪನ್ ಮಾಡಿ ಒಂದು ಸ್ವಲ್ಪ ಮಾತಾಡೀನಿ, ಏನೋ ಮಾತಾಡೀನಿ, ಬಟ್ ಅಷ್ಟು ಕ್ಲಿಯರ್ ಇದ್ದಿದ್ದಿಲ್ಲ, ಅದಕ್ಕೆ ಬ್ಯಾಡ ಅಂತೇಳಿ ಅದನ್ನು ಹಾಕಲಿಲ್ಲ. ಹಂಗೆ ಧ್ವನಿನೂ ಯಾಕೋ ಒಂದು ಸ್ವಲ್ಪ ನೀರಡಿಕೆ ಭಾಳ ಆಗೋದು.
ನೀರಿದ್ರೂ ಆ ನೀರು ನೋಡ್ಕೋತ ಕುಡಿ ಮನಸ್ಸಾಗಲಿಲ್ಲ. ಹಂಗೆ ಏನೇನ್ರ ಮಾತಾಡ್ಕೋತ ಹಂಗೆ ಮುಂದೆ ಹೋದ್ವಿ. ಮುಂದೆ ಹೋದ ತಕ್ಷಣ ಹಿಂದೆ ಆ ನೀರು ಹರಿ ಸೌಂಡ ಕೇಳಿ ಅದ್ರ ಬಗ್ಗೆ ಏನೋ ಒಂದು ಸ್ವಲ್ಪ ಮಾಹಿತಿ ಕೊಡ್ಬೇಕಂತ ಹೇಳಿ ಮಾತಾಡೀನಿ. ಬಟ್ ಆ ಮಾತಾಡಿದ ಸೌಂಡ್ ಸರಿಯಾಗಿ ರೆಕಾರ್ಡ್ ಆಗೋದ ಕಾರಣ ಡೈರೆಕ್ಟ್ ನಿಮಗೆ ವಾಯ್ಸ್ ಓವರ್ ಮಾಡಿ ತೋರ್ಸಾಕತ್ತೀನಿ.
ಹಂಗೆ ಈ ಜಲಪಾತ ನಿಮಗೆ ಸಿಗೋದು ಕೆಮ್ಮನಗುಂಡಿಯಿಂದ 3.7 ಕಿಲೋಮೀಟ್ರ್ ಅಷ್ಟೆ. ಹಂಗೆ ಕಾಫಿ ಎಸ್ಟೇಟ್ ಒಳಗೆ ಫುಲ್ ಗಿಚ್ಚಿ ಫಾಲ್ಸ್ ಇದು. ನಮ್ಮ ಕರ್ನಾಟಕದಾಗ ಭಾಳ ಪ್ರಸಿದ್ಧ ಜಲಪಾತ ಅಂತ ಹೇಳ್ಬೋದು ಇದಕ್ಕೆ. ಈಗ ಬರ್ತೈತೆ ನೋಡ್ರಿ ಜಲಪಾತ ಹೆಂಗೈತಿ ಅಂತ ಹೇಳಿ ನೀವು ನೋಡ್ರಿ, ಎಷ್ಟು ಮಸ್ತ್ ಅನಿಸ್ತೈತಿ ಅದನ್ನು ನೋಡಿದಾಗ. ಫುಲ್ ನಮ್ಮ ದೋಸ್ತರಂತರೂ ಮೊದಲ ಇಲ್ಲಿ ಚೀರ್ಯಾಡ್ಕೋತ ದನಿಗೆ ಹಾಕೋತ ನಿಂತು ಬಿಟ್ಟಿದ್ರು. ಅವ್ರಿಗೆ ಫುಲ್ ಸರ್ಪ್ರೈಸ್ ಅನಿಸ್ಬಿಡ್ತಿತ್ತು ಜಲಪಾತ ನೋಡಿ. ಒಟ್ಟು ನಾವು ಹಂಗೆ ಒಂದು ಜಲಪಾತದ ಮುಂದೆ ನಿಂತು ಒಂದು ಸೆಲ್ಫಿ ತೊಗೊಂಡ್ವಿ, ವಿಡಿಯೋ ಮಾಡ್ಕೊಂಡ್ವಿ. ಮತ್ತು ಹಂಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ಬೇಕಂತ ಹೇಳಿ ರೆಡಿ ಆಗಾಕತ್ತಿದ್ವಿ ಎಲ್ಲ. ಆಮೇಲೆ ಒಂದು ಮ್ಯಾಗಿಂದ ಒಂದು ಕೆಳಗೆ ಆ್ಯಂಗಲ್ ತೊಗೊಂಡು ಮಸ್ತ್ ವಿಡಿಯೋ ಬಂತು ನೋಡ್ರಿ. ಯಾವ ಟೈಪ್ ಆ ಜಲಪಾತ ಐತಿ, ಆ ರಭಸ ಹೆಂಗೈತಿ ನೋಡ್ರಿ ಹರಿಯೋದು. ಫುಲ್ ಸ್ಲೋ ಮೋಷನ್ದಾಗ ತೋರ್ಸಾಕತ್ತೀನಿ ಯಾವ ಟೈಪ್ ಐತಿ ಅಂತ. ಹಂಗೆ ನಮ್ಮ ದೋಸ್ತರೆಲ್ಲ ನೀರಾಗ ಇಳಿದು ಬಿಟ್ರು. ನೀರಾಗ ಇಳಿದ ತಕ್ಷಣ ಎಷ್ಟು ಮಜಾ ಬತ್ತಂದ್ರೆ ಅದನ್ನೇನು ಹೇಳಕ್ಕೆ ಆಗೋದಿಲ್ಲ ರೀ. ಯಾಕಂದ್ರೆ ಆ ನೀರಿನ ರಭಸಕ್ಕೆ ಆ ಸೌಂಡಿಗೆ ನಾವೆಲ್ಲರೂ ಶಾಕ್ ಆಗಿಬಿಟ್ವಿ, <laughs> ಫುಲ್ ಎಂಜಾಯ್ ಮಾಡಿಬಿಟ್ವಿ. ಹಂಗೆ ನಮ್ಮ ದೋಸ್ತ್ ಅಂತೂ ತಡ್ಯಾಕಾಗಲ್ಲ ನೋಡ್ರಿ ಹೆಂಗೆ ಡ್ಯಾನ್ಸ್ ಮಾಡಕತ್ತಾನ ಫುಲ್. <laughs> ಒಂದು ಹಂಗೆ ಒಬ್ಬನ ಕಡೆ ಮೊಬೈಲ್ ಕೊಟ್ವಿ, ಒಂದು ವಿಡಿಯೋ ಮಾಡಪ್ಪ ಫೋಟೋ ತೆಗಿಪ್ಪ ಅಂಥೇಳಿ. ಅವನು ತೆಗೆದ. ಬಟ್ ಆ ನೀರಿನ ಫೋರ್ಸ್ ಯಾವ ಥರ ಇತ್ತಪ್ಪ ಅಂದ್ರೆ ಎಷ್ಟು ಸಲ ಒರೆಸಿದ್ರು ಲೆನ್ಸ್ ಹಗಲೇ ಮುಗಲೇ ಬ್ಲರ್ ಆಗಿಬಿಡ್ತಿತ್ತು. ಆ ಥರ ನೀರಿನ ಪ್ರೆಷರ್. ಅದ್ರೊಳಗೆ ನಾವು ಒಂದು ವಿಡಿಯೋ ಮಾಡಿದ್ವಿ, ಸೆಲ್ಫಿ ತೊಗೊಂಡ್ವಿ.
ಹಂಗೆ ನಮ್ಮ ದೋಸ್ತಗೆ ಒಂದು ಜಿಗಣಿ ಮಾತ್ರ ಕಾಲಾಗಿ ಹತ್ತಿ ಬಿಟ್ಟಿತ್ತು.
ಅದನ್ನು ಕಾರ್ನಾಗ ತೆಗೆದ್ವಿ. ಈ ಜಿಗಣಿದಂದು ಏನು ಸ್ಪೆಷಲ್ ಅಂದ್ರೆ ಅದು ಬಾಯಾಗಿನ ಉಗುಳ ನಿಮ್ಮ ಚರ್ಮಕ್ಕೆ ಏನರ ಹಚ್ಚಿತಂದ್ರೆ ಆ ಜಾಗ ಅಷ್ಟೇ ನಿಷ್ಕ್ರಿಯ ಆಗಿಬಿಡ್ತೈತಿ, ನಿಮಗೆ ಅದು ಹತ್ತಿದ್ದು ಗೊತ್ತಾಗಂಗಿಲ್ಲ. ಅದಕ್ಕೆ ನೀವು ಹೋಗುವಾಗ ಒಂದು ಡೆಟಾಲ್ ಡಬ್ಬಿ ಕ್ಯಾರಿ ಮಾಡಿರಿ ಅಂತ ಹೇಳ್ಕೊತ ಈ ವಿಡಿಯೋ ಇಲ್ಲೇ ಮುಗ್ಸಾಕ್ತೀನಿ. ಮತ್ತು ನಾಳೆ ಭೇಟಿ ಆಗೋಣ.